ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kannadathi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತದ ರಾಷ್ಟ್ರಪತಿಗಳ ಚುನಾವಣೆ ಹೇಗ್ ನಡೆಯುತ್ತೆ, ಇದನ್ನ ಮಾಡೋರು ಯಾರು, ಇಲ್ಲಿ ವೋಟ್ ಹಾಕುವಂತವ್ರು ಯಾರು, ನೇರ ಜನಗಳೇ ಪ್ರೆಸಿಡೆಂಟ್ನ ಚೂಸ್ ಮಾಡ್ತಾರಾ ಅಥವಾ ಬೇರೆ ಏನಾದ್ರೂ ಸಿಸ್ಟಮ್ ಇದೆಯಾ? ಒನ್ ವೋಟ್ಗೆ ಪ್ರೆಸಿಡೆಂಟ್ಗೆ ವೋಟ್ ಹಾಕ್ಬೇಕಾದ್ರೆ ಒನ್ ವೋಟಿಗೆ ಎಷ್ಟು ವ್ಯಾಲ್ಯೂ ಇರುತ್ತೆ? ಇಲ್ಲಿ ಇ ವಿ ಎಮ್ಸ್ನ ಯೂಸ್ ಮಾಡ್ಕೊಂಡು ಎಲೆಕ್ಷನ್ ಮಾಡ್ತಾರಾ ಅಥವಾ ಬ್ಯಾಲೆಟ್ನ ಯೂಸ್ ಮಾಡ್ಕೊಂಡು ಎಲೆಕ್ಷನ್ ಮಾಡ್ತಾರಾ? ಈ ಎಲ್ಲಾ ವಿಷಯಗಳ ಬಗ್ಗೆ ಡೀಟೈಲ್ಡ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಪ್ರೆಸಿಡೆಂಟ್ ಎಲೆಕ್ಷನ್ನ ನಡೆಸೋರು Election Commission of India. Next, ಈ ಎಲೆಕ್ಷನ್ ಅಲ್ಲಿ ಜನರು ನೇರವಾಗಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಹಂಗಂದ್ಮೇಲೆ ಯಾರು ವೋಟ್ ಹಾಕ್ತಾರೆ ಅಂದ್ರೆ ಎಲೆಕ್ಟ್ರಲ್ ಕಾಲೇಜ್ ಅಂತ ಹೇಳಿ ಕ್ರಿಯೇಟ್ ಮಾಡ್ತಾರೆ. ಈ ಎಲೆಕ್ಟ್ರಲ್ ಕಾಲೇಜಲ್ಲಿ ಜನಗಳಿರೋದಿಲ್ಲ, ಆದ್ರೆ ಜನಗಳು ಚೂಸ್ ಮಾಡಿರುವಂತಹ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಮೆಂಬರ್ಸು ಇರ್ತಾರೆ. ಯಾರ್ಯಾರು ಅಂದ್ರೆ elected members of both houses of parliament. Parliament ಅಲ್ಲಿ ಎರಡು ಹೌಸಸ್ ಇದೆ, ಒಂದು ಲೋಕಸಭಾ ಮತ್ತೆ ರಾಜ್ಯಸಭಾ. ಈ ಎರಡು ಹೌಸಸ್ನ ಎಲೆಕ್ಟೆಡ್ ಮೆಂಬರ್ಸ್ ಇದರಲ್ಲಿ ವೋಟ್ ಹಾಕ್ತಾರೆ. ಜೊತೆಗೆ elected members of legislative assemblies. ನಮ್ಮ ಭಾರತದಲ್ಲಿ ಎಷ್ಟು ರಾಜ್ಯಗಳಲ್ಲಿ ಎಂ ಎಲ್ ಎಸ್ ಇದಾರೆ ಅಲ್ವಾ, ಅಷ್ಟು ಎಂ ಎಲ್ ಎಗಳು ಕೂಡ ಇದರಲ್ಲಿ ವೋಟ್ ಹಾಕ್ತಾರೆ. ಅಷ್ಟೇ ಅಲ್ಲ, ಯೂನಿಯನ್ ಟೆರಿಟರೀಸ್, ನಮ್ಮ ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿದೆ, ಎಂಟು ಯೂನಿಯನ್ ಟೆರಿಟರೀಸ್ ಇದೆ. ಇಪ್ಪತ್ತೆಂಟು ರಾಜ್ಯದ ಎಲ್ಲಾ ಎಂ ಎಲ್ ಎಗಳು ಕೂಡ ಇದರಲ್ಲಿ ವೋಟ್ ಹಾಕ್ತಾರೆ. ಯೂನಿಯನ್ ಟೆರಿಟರೀಸ್, ಎರಡು ಯೂನಿಯನ್ ಟೆರಿಟರೀಸ್ನ ಎಂ ಎಲ್ ಎಗಳು ಮಾತ್ರ ವೋಟ್ ಹಾಕ್ತಾರೆ. ಯಾವ್ದ್ಯಾವ್ದು ಅಂದ್ರೆ ಡೆಲ್ಲಿ ಮತ್ತೆ ಪುದುಚೇರಿ. ಸೊ ನಮ್ಗೆ ಎಲೆಕ್ಷನ್ಸ್, ಪ್ರೆಸಿಡೆಂಟ್ ಎಲೆಕ್ಷನ್ ಅಲ್ಲಿ ಯಾರು ವೋಟ್ ಹಾಕ್ತಾರೆ ಅನ್ನೋದು ಕ್ಲಿಯರ್ ಆಯ್ತು. ಒಂದು ಎಲೆಕ್ಟೆಡ್ ಮೆಂಬರ್ಸ್ ಆಫ್ ರಾಜ್ಯಸಭಾ ಮತ್ತೆ Lok Sabha, elected members of legislative assembly ಎಲ್ಲಾ ಸ್ಟೇಟಿನ ಎಂ ಎಲ್ ಎಗಳು ಮತ್ತೆ ಡೆಲ್ಲಿ, ಪುದುಚೇರಿ ಯೂನಿಯನ್ ಟೆರಿಟರೀಸ್ನ ಎಂ ಎಲ್ ಎಗಳು, ಇಷ್ಟು ಜನ ವೋಟ್ ಹಾಕ್ತಾರೆ. ಅವಾಗ ನಮ್ಗೆ ಕ್ವಶನ್ ಬರುತ್ತೆ, ರಾಷ್ಟ್ರಪತಿಗಳು ಡೆಮೋಕ್ರಸಿ ಅಂದ್ರೆ ಜನರಿಂದ ಎಲೆಕ್ಟ್ ಆಗೋರು ಅಂತ. ಇಲ್ಲಿ ಜನಗಳೇ ವೋಟ್ ಹಾಕಲ್ಲ, ಬರೀ parliament members, M L S, limited members ಮಾತ್ರ ಪ್ರೆಸಿಡೆಂಟ್ ಚೂಸ್ ಮಾಡ್ತಾರೆ, ನಮ್ಗೆ ಯಾಕೆ ರೈಟ್ಸ್ ಇಲ್ಲ ಅನ್ನೋ ಒಂದು ಕ್ವಶನ್ ಬರುತ್ತೆ. ಆವಾಗ ಪ್ರೆಸಿಡೆಂಟ್ಗೆ, ರಾಷ್ಟ್ರಪತಿಗಳಿಗೆ ಅವರದೇ ಆದಂತಹ ಒಂದು ಸ್ಥಾನ ಇದೆ. ಇಲ್ಲಿ ಬೇರೆ ಎಲೆಕ್ಷನ್ ತರನೇ ಈ ಎಲೆಕ್ಷನ್ ನಡೆಸಿದ್ರೆ ಅರ್ಥ ಇರೋದಿಲ್ಲ ಅಂತ ಹೇಳಿ ಇದನ್ನ ಒಂದಷ್ಟು ವಿಶೇಷವಾಗಿ ಇಟ್ಟಿರೋದು. ಇಲ್ಲಿ ನಮಗ್ ವ್ಯಾಲ್ಯೂ ಇಲ್ಲ ಅಂತಲ್ಲ, ನಮ್ಮ ಇಡೀ ಜನತೆನ ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಪಿ ರೆಪ್ರೆಸೆಂಟ್ ಮಾಡ್ತಾ ಇರ್ತಾನೆ. ಸೊ ಇದರ ಅರ್ಥ ಒಂದು ಓಟಿಗೆ ಎಷ್ಟೊಂದು ವ್ಯಾಲ್ಯೂ ಇದೆ ಅಂತ ಅರ್ಥ. ಎಷ್ಟು ವ್ಯಾಲ್ಯೂ? ಕರೆಕ್ಟಾಗಿ ಒಂದು ವ್ಯಾಲ್ಯೂ ಇರ್ಬೇಕಲ್ವಾ, ಅದಕ್ಕೆ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಬೇಸಿಸ್ ಮೇಲೆ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗ್ತಾರೆ. ಒಬ್ಬ ಎಂ ಎಲ್ ಎ ವೋಟ್ ಹಾಕಿದ್ರೆ ಅಲ್ಲಿ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಇರುವಂತಹ ಎಲ್ಲಾ ಜನಗಳ ಓಟು ಕೌಂಟ್ ಆಗುತ್ತೆ. ಒಬ್ಬ ಎಂ ಪಿ ವೋಟ್ ಹಾಕಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಾಲ್ಯೂ ಇರುತ್ತೆ ಆ ಓಟಿಗೆ. ಹಂಗಿದ್ರೆ ಒಬ್ಬ ಎಂ ಎಲ್ ಎ ವೋಟ್ ಹಾಕಿದ್ರೆ ಎಷ್ಟು ವ್ಯಾಲ್ಯೂ ಅಂತ ನೋಡೋದಾದ್ರೆ, Total population of the state divided by total number of elected members in the state legislative assembly into one by thousand. ಇದು ಫಾರ್ಮುಲಾ ಆಗಿದೆ. ಒಬ್ಬ ಎಮ್ ಎಲ್ ಎ ಓಟು ಯಾವುದಕ್ಕೆ ಈಕ್ವಲ್ ಆಗಿರುತ್ತೆ? ಆ ಎಮ್ ಎಲ್ ಎ ಯಾವ ರಾಜ್ಯದಿಂದ ಬಂದಿರ್ತಾನಲ್ವಾ, ಆ ರಾಜ್ಯದ ಎಲ್ಲ overall total population divided by ಏನ ಮಾಡಬೇಕು, ಆ ರಾಜ್ಯದಲ್ಲಿ ಎಷ್ಟು ಜನ ಎಮ್ ಎಲ್ ಎ ಸೀಟ್ ಇದ್ದಾರೆ ಇಂಟು ಒನ್ ಬೈ ತೌಸಂಡ್. ಇದನ್ನ ಮಾಡಿದ್ರೆ ಒಬ್ಬ ಎಮ್ ಎಲ್ ಎ ಓಟಿಗೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನ ತಿಳ್ಕೊಬೋದು. ಹಂಗಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಎಂ ಪಿಸ್ಗಳು ಓಟ್ ಹಾಕ್ತಾರೆ. ಎಂ ಪಿಗಳ ಓಟಿಗೆ ಎಷ್ಟು ವ್ಯಾಲ್ಯೂ ಇದೆ, ಒಬ್ಬ ಎಂ ಪಿ ಓಟಿಗೆ ಎಷ್ಟು ವ್ಯಾಲ್ಯೂ ಇದೆ ಅಂತ ನೋಡೋದಾದ್ರೆ, ಆ ಸ್ಟೇಟ್ ಇಂದ ಅವ್ರು ಯಾವ ಸ್ಟೇಟ್ ಇಂದ ಬಂದಿರ್ತಾರಲ್ವಾ, ಆ ಸ್ಟೇಟ್ ಅಲ್ಲಿ ಎಮ್ ಎಲ್ ಎಸ್ ಅಷ್ಟು ಎಮ್ ಎಲ್ ಎಗಳ ಓಟಿಗೆ ಎಷ್ಟು ವ್ಯಾಲ್ಯೂ ಇತ್ತಲ್ವಾ, ಅಷ್ಟು value divided by total number of M Ps. ಈ ಫಾರ್ಮುಲಾನ ಹಾಕಿದ್ರೆ ಅವರಿಗೆ ವ್ಯಾಲ್ಯೂ ಆಫ್ ಎಂ ಪಿ ಸಿಗ್ತಾವ್. ಇದಿಷ್ಟು ಯಾವ ರೀತಿ ವ್ಯಾಲ್ಯೂ ಇರುತ್ತೆ ಅನ್ನೋದು ಅರ್ಥ ಆಯ್ತು. ಇಲ್ಲಿ ಇ ವಿ ಎಮ್ಸ್ ನ ಯೂಸ್ ಮಾಡ್ತಾರಾ ಅಥವಾ ಬ್ಯಾಲೆಟ್ ನ ಯೂಸ್ ಮಾಡ್ತಾರಾ ಅನ್ನೋ ಕ್ವಶನ್ ಇದೆ. ಇಲ್ಲಿ ಯಾವುದೇ ರೀತಿ E V Ms, electronic voting machines ನ ಯೂಸ್ ಮಾಡೋದಿಲ್ಲ. ಇಲ್ಲಿ ಟ್ರೆಡಿಷನಲ್ ವೇ ಆಫ್ ಎಲೆಕ್ಷನ್ ನ ಫಾಲೋ ಅಪ್ ಮಾಡ್ತಾರೆ. ಅದು ಬ್ಯಾಲೆಟ್ ಸಿಸ್ಟಮ್ ಇರುತ್ತೆ. ಈ ಬ್ಯಾಲೆಟ್ ಅಲ್ಲಿ ಎಷ್ಟು ಜನ ಕಂಟೆಸ್ಟೆಂಟ್ಸ್ ಇರ್ತಾರಲ್ವಾ, ಕ್ಯಾಂಡಿಡೇಟ್ಸ್ ಇರ್ತಾರಲ್ವಾ, ಅಷ್ಟು ಜನ ಕ್ಯಾಂಡಿಡೇಟ್ಸ್ ನೇಮ್ ಇರುತ್ತೆ. ಇಲ್ಲಿ ಅವರು ಪ್ರಿಫರೆನ್ಸ್ ನ ಹಾಕ್ಬೇಕು, ಒನ್ ಟೂ ತ್ರೀ ಫೋರ್ ಅಂತ ಹೇಳಿ. ಫಸ್ಟ್ ಪ್ರಿಫರೆನ್ಸ್ ಯಾರಿಗೆ ಕೊಡ್ಬೇಕಿರುತ್ತೆ ಅವರಿಗೆ ಒನ್ ಅಂತ ಹಾಕ್ಬೇಕು. ಸೆಕೆಂಡ್ ಪ್ರಿಫರೆನ್ಸ್ ಯಾರಿಗಿರುತ್ತೆ ಅವ್ರಿಗೆ ಟೂ ಅಂತ ಹಾಕ್ಬೇಕು. ಥರ್ಡ್ ಪ್ರಿಫರೆನ್ಸ್ ಯಾರಿಗಿರುತ್ತೆ ಅವರಿಗೆ ತ್ರೀ ಅಂತ ಹಾಕ್ಬೇಕು. ಈ ತರ ಒಂದೇ ಬ್ಯಾಲೆಟ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಫರೆನ್ಸ್ ನ ಮೆನ್ಷನ್ ಮಾಡ್ತಾರೆ. ಇದಿಷ್ಟು ರಾಷ್ಟ್ರಪತಿ ಎಲೆಕ್ಷನ್ಸ್ ಬಗ್ಗೆ. ಇದೇ ರೀತಿಯಾದಂತಹ ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕಿದ್ದಲ್ಲಿ kannadathi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗಿದ್ರೆ ಅಥವಾ ಏನಾದರೂ ರೆಕಮೆಂಡೇಶನ್ಸ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.